ಹೋರಾಟ ಪ್ರಾರಂಭ ಆಗಿ ಹನ್ನೊಂದು ವರ್ಷ ಆಗಿ ಈಗ ಹನ್ನೆರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬೆಂಗಳೂರಿನ ಮಾನ್ಯ ವಿಶೇಷ ನ್ಯಾಯಾಲಯ ಸಂತೋಷ್ ರಾವ್ ನಿರಪರಾಧಿ ಅಂತ ಆದೇಶ ಹೊರಡಿಸುತ್ತದೆ. ಅದಾದ್ಮೇಲೆ ಹೋರಾಟ ಇನ್ನು ತೀವ್ರಗತಿಯಲ್ಲಿ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಇಡೀ ಕರಾವಳಿ ಮತ್ತು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಹೋರಾಟ ಭುಗಿಲೇಳುತ್ತದೆ. ಇಲ್ಲಿವರೆಗೂ ಕೂಡ ಇದ್ದಂತಹ ಬೇಡಿಕೆ, ಪ್ರಮುಖ ಬೇಡಿಕೆ ಅಂದ್ರೆ ಯಾರು ಸಂತೋಷ್ ರಾವ್ ನಿರಪರಾಧಿಯಾಗಿದ್ರೆ ಯಾರು ನಿಜವಾದ ಅಪರಾಧಿ, ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಮೊದಲೇ ಬೇಡಿಕೆ ಹೋರಾಟ. ಎರಡನೇದ್ದು, ಈ ತನಿಖೆಯಲ್ಲಿ ಯಾರು ಲೋಪದೋಷ ಮಾಡಿದಂತ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಅಧಿಕಾರಿಗಳಿರ್ಬೋದು ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳಿರ್ಬೋದು ಮತ್ತು ಇನ್ನಿತರ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಾನ್ಯ ನ್ಯಾಯಾಲಯನೇ ಅಕ್ವಿಟಲ್ ಕಮಿಟಿ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಎರಿಂಗ್ ಆಫೀಷಿಯಲ್ಸ್ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಮಾನ್ಯ ನ್ಯಾಯಾಲಯ ತನ್ನ ಆದೇಶ ಪ್ರತಿಯಲ್ಲಿನೇ ಹೇಳಿತ್ತು. ಆದ್ರೆ ಇಷ್ಟು ತಿಂಗಳವರೆಗೆ ಅದು ನೆನೆಗುದಿಗೆ ಬಿದ್ದಿತ್ತು. ಕಾಣದ ಕೈಗಳು ಸಾಕಷ್ಟು ಕೈ ಚಳವನ್ನ ತೋರಿಸ್ತಾ ಇತ್ತು. ಇದನ್ನ ವಿಳಂಬ ಮಾಡಬೇಕು ಮತ್ತು ಇದನ್ನ ಕಡೆಗಣಿಸಬೇಕು, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬಾರದು ಅಂತ ಕಾಣದ ಕೈಗಳು, ಪ್ರಭಾವಿಗಳ ಕೈಗಳು, ಅತ್ಯಾಚಾರಿಗಳ ಪರವಾಗಿರುವಂತಹ ಕೈಗಳು ಬಹಳಷ್ಟು ಕೈ ಚಳಕವನ್ನ ತೋರ್ತಾ ಇದ್ರು. ಆದ್ರೆ ಹೋರಾಟದ ಕಿಚ್ಚನ್ನ ಗಮನಿಸಿ, ಜನಸಾಮಾನ್ಯರ ಒಂದು ಆಕ್ರೋಶವನ್ನ ಗಮನಿಸಿ, ನ್ಯಾಯಪರವಾದಂತಹ ಆಕ್ರೋಶವನ್ನ ಗಮನಿಸಿ ಸರ್ಕಾರ, ಮಾನ್ಯ ರಾಜ್ಯ ಸರ್ಕಾರ ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಚಾಲನೆಯನ್ನ ನೀಡಿದೆ. ಇದು ಎಲ್ಲಾ ಹೋರಾಟಗಾರರು ಮತ್ತು ಸೌಜನ್ಯ ನ್ಯಾಯಪರವಾಗಿರುವಂತಹ ಎಲ್ಲಾ ಬೆಂಬಲಿಗರು ಕೂಡ ಸಂತೋಷ ಪಡುವಂತಹ ವಿಷಯ. ಇದು ಹೋರಾಟಕ್ಕೆ ಸಿಕ್ಕಂತಹ ಒಂದು ಸಣ್ಣ ಆ ಯಶಸ್ಸು ಅಂತ ಕೂಡ ನಾನಿಲ್ಲಿ ಹೇಳ್ಬಹುದು. ಇದಕ್ಕೆ ಕಾರಣಕರ್ತರಾದಂತವ್ರು ನೋಡಿ, ಆ ಈ ವಿಷಯದ ಬಗ್ಗೆ ಸಾಕಷ್ಟು ಜನ ಸಾಮಾಜಿಕ ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರು, ಅನೇಕ ಸಂಘಟನೆಗಳು ಬೆಂಬಲವನ್ನು ವ್ಯಕ್ತಪಡಿಸಿ ನಾನಾ ರೀತಿಯಲ್ಲಿ ಕೆಲಸವನ್ನ ಮಾಡ್ತಿದ್ದು. ಅದರಲ್ಲಿ ಶ್ರೀಯುತ M R Balakrishna and associates ನ ಮುಖ್ಯಸ್ಥರಾದಂತಹ ಹಿರಿಯ ಆ ಹೈಕೋರ್ಟ್ ನ ನ್ಯಾಯವಾದಿಗಳಂತಾದಂತಹ ಶ್ರೀ ಎಂ ಆರ್ ಬಾಲಕೃಷ್ಣ ಅವರು ತೆರೆಮರೆಯಲ್ಲೇ ಇದ್ದುಕೊಂಡು ಆ ಈ ಏನು ಅಕ್ವಿಟಲ್ ಕಮಿಟಿ ಮಾಡಬೇಕು, ಆ ನಂತರ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಏನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಕಡೆಗಣಿಸ್ತಾ ಇದ್ರು. ಅದರ ವಿರುದ್ಧ ಒಂದು ಕಾನೂನು ಹೋರಾಟವನ್ನ ಮಾಡ್ತಾ ಇದ್ರು. ಮಾಹಿತಿ ಹಕ್ಕಿನ ಮುಖಾಂತರ ಅವರು ಹೋರಾಟವನ್ನ ಮಾಡ್ತಾ ಇದ್ರು. ನಾವು ಕೂಡ ಆ ಕೆಲವೊಂದು ವಿಷಯಗಳನ್ನ ಆ ಅಂದ್ರೆ ಸಂಪರ್ಕದಲ್ಲಿ ಇದ್ಕೊಂಡು ಆ ಒಂದು ಪ್ರಯತ್ನವನ್ನ ಮಾಡ್ತಿದ್ದು. ಅದಕ್ಕೆ ಈ ಹೋರಾಟದ ಕಿಚ್ಚನ್ನ ಗಮನಿಸಿ ಈ ಮತ್ತು ಈ ಮಾಹಿತಿ ಹಕ್ಕು ಇದನ್ನ ಗಮನಿಸಿ ಸರ್ಕಾರ ಇದಕ್ಕೆ ಚಾಲನೆ ನೀಡಿದೆ. ಆ ಇದರ ಅಂಗವಾಗಿ ಮುಖ್ಯ ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರೀಕ್ಷಕರವರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು. ಆ ಇಲ್ಲಿಂದ ಆ, ಮಾನ್ಯ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಆ ಆದೇಶವನ್ನ ರವಾನೆ ಮಾಡಿದ್ದಾರೆ. ಆದಷ್ಟು ಬೇಗ ಆ ಜಿಲ್ಲಾ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿಯನ್ನ ಮಾಡಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವ್ರ ಬಗ್ಗೆ ಶಿಫಾರಸು ಮಾಡಬೇಕು ಅಂತ ಹೇಳಿ ಆ ಆ ಅರ್ಥ ಇರುವಂತಹ ಆ ಒಂದು ಆದೇಶ ಪ್ರತಿ ಈಗ ನಮಗೆ ಲಭ್ಯ ಆಗಿದೆ. ಇದರ ಸಾರಾಂಶ ಅಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿ ಮಾಡ್ಬೇಕಾದ್ರೆ ಒಂದು ಪ್ರೊಸೀಜರ್ ಇರ್ತದೆ. ಆ, ರಾಜ್ಯ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿ ಮತ್ತು ಜಿಲ್ಲಾ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿ. ಮೊದಲು ಜಿಲ್ಲಾ ಮಟ್ಟದ ಆ ಒಂದು ಸಮಿತಿ ಏನಿರ್ತದೆ ಅಲ್ಲಿದ್ದಂತಹ ಅಧಿಕಾರಿಗಳ ಮೇಲೆ ಕ್ರಮವನ್ನ ಜರುಗಿಸುವಂತಹ ಒಂದು ಶಿಫಾರಸನ್ನ ರಾಜ್ಯ ಮಟ್ಟದ ಆ ಸಮಿತಿಗೆ ಶಿಫಾರಸನ್ನು ಮಾಡಬೇಕಾಗ್ತದೆ. ಈಗ ಆ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರ ಅವರ ಹತ್ತಿರ ಈ ಆದೇಶ ಪ್ರತಿ ಬಂದಿದೆ. ಆ ನಮಗೆ ಒಂದು ಸಮಾಧಾನಕರ ವಿಷಯ ಏನು ಅಂತ ಹೇಳಿದ್ರೆ, ಆ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಎಸ್ ಪಿ ಅವರು ಅತ್ಯಂತ ಪ್ರಾಮಾಣಿಕರಿದ್ದಾರೆ ಮತ್ತು ದಕ್ಷ ಅಧಿಕಾರಿಗಳಿದ್ದಾರೆ. ಆ, ಹೀಗಾಗಿ ಅವ್ರ ಬಗ್ಗೆ ನಮಗೆಲ್ಲರಿಗೂ ಕೂಡ ಒಂದು ಗೌರವ ಇದೆ, ವಿಶ್ವಾಸ ಇದೆ. ಹೀಗಾಗಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊಳ್ಳೋದು, ಇಡೀ ಹೋರಾಟದ ಪರವಾಗಿ ವಿನಂತಿ ಮಾಡ್ಕೊಳ್ಳೋದು, ಆದಷ್ಟು ಬೇಗ ಆ ತಪ್ಪಿತಸ್ಥ ಅಧಿಕಾರಿಗಳು ಸೌಜನ್ಯ ಪ್ರಕರಣದಲ್ಲಿ ಆ ಯೋಗೀಶ್ ಇರ್ಬೋದು, ಆ ಸಿ I D ಅಧಿಕಾರಿ ರುದ್ರಮುನಿ ಇರ್ಬೋದು, ಆ ನಂತರ ಆಗಿನ ಸಂದರ್ಭದಲ್ಲಿದ್ದಂತಹ ಹಿರಿಯ ಅಧಿಕಾರಿಗಳಿರ್ಬೋದು, ಯಾರೇ ಆಗಿದ್ರು ಕೂಡ ಯಾವುದೇ ಆ ಏನೋ ಒತ್ತಡಕ್ಕೆ ಮಣಿಲಾರ್ದನೆ, ಯಾರದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಲಾರ್ದೆ, ಯಾವುದೇ ಮುಲಾಜಿಲ್ದೆ ಆ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಬೇಕು ಅಂತ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇನ್ನೊಂದು ಪ್ರಮುಖ ವಿಷಯ ಅಂತ ಹೇಳಿದ್ರೆ, ಈ ಹೋರಾಟದಲ್ಲಿ ಸಾಕಷ್ಟು ಜನ ಆ ನಮಗ್ ಕೇಳ್ತಾ ಇದ್ರು, ಯಾಕೆ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಬೀದಿಯಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ, ನ್ಯಾಯಾಲಯದಲ್ಲಿ ನೀವು ಯಾಕೆ ಹೋಗಲ್ಲ, ಹೋರಾಟ ಮಾಡ್ಲೇಬಾರ್ದು ಅಂತ ನಮ್ಗೆ ಟೀಕೆ ಮಾಡ್ತಾ ಇದ್ರು. ವಿಶೇಷವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತು ಅವ್ರ ಜೊತೆಗಿರುವಂತಹ ಎಲ್ಲ ಹೋರಾಟಗಾರರಿಗೆ. ಒಂದು ಈ ಆದೇಶ ಅದಕ್ಕೆ ಒಂದು ಸರಿಯಾದ ಉತ್ತರ. ಯಾಕೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟಗಳು ನಡೆದಾಗ ಮಾತ್ರ ಆಡಳಿತ ಯಂತ್ರ ಕಣ್ತೆರೀತದೆ. ಹೋರಾಟದ ಕಿಚ್ಚು ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಮಾತ್ರ ಆಡಳಿತ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ಜನರಿಂದ ಚುನಾಯಿತವಾದಂತಹ ಸರ್ಕಾರ ಕಣ್ತೆರೆ ತೆರೀತದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಯಶಸ್ವಿ ಉದಾಹರಣೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಆನಂತರ ಈ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಆದೇಶ ಬಂದಾಗ ಆ ಅತ್ಯಾಚಾರಿಗಳ ಪರವಾಗಿರುವಂತವ್ರು ನಿಜವಾಗಿಯೂ ಕೂಡ ನೈಜ ಅಪರಾಧಿಗಳ ಪರವಾಗಿ ಅವರನ್ನ ರಕ್ಷಣೆ ಮಾಡುವಂತ ಒಂದು ಟೀಮ್, ಒಂದು ಗ್ಯಾಂಗ್ ಏನಿದೆ, ಅವರು ಒಂದು ಕುತಂತ್ರವನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಯಾವ್ದಾದ್ರು ಒಂದು ಕೆಲವೊಂದಿಷ್ಟು ಫೇಕ್ ಫೋರ್ ಟ್ವೆಂಟಿ ಚಾನೆಲ್ ನ ಮುಂದಿಟ್ಕೊಂಡು ಆ ಚಾನೆಲ್ ಮುಖಾಂತರ ಸಂತೋಷ್ ರಾವ್ನೇ ಮಾಡಿರ್ತಾನೆ, ಬೇರೆಯವ್ರು ಯಾರು ಮಾಡಿಲ್ಲ ಅಂತ ಆ ಇನ್ನು ಕೆಲವೊಂದಿಷ್ಟು ರಿಟೈರ್ಡ್ ಡಿ ಎಸ್ ಪಿ ಅವ್ರನ್ನು ಕೂಡ ಆ ಒಂದು ಆಮಿಷಕ್ಕೆ ಅವ್ರನ್ನ ಕೊಟ್ಟು ಅವ್ರ ಮುಖಾಂತರ ಈ ಹೋರಾಟದ ದಿಕ್ಕನ್ನ ತಪ್ಪಿಸುವಂತ ಪ್ರಯತ್ನ ಮಾಡ್ತಾ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ಆ ಈ ಹೋರಾಟದ ವೇದಿಕೆ ಮುಖಾಂತರ ನಾವು ಯಾಕೆ ಸಂತೋಷ್ ರಾವ್ ನಿರಪರಾಧಿ ಮತ್ತು ಬೇರೆಯವರು ಮಾಡಿರುವ ಸಾಧ್ಯತೆಯನ್ನ ಎಳೆ ಎಳೆಯಾಗಿ ಸಾಕ್ಷಿ ಸಮೇತ ನಾವು ಜನರ ಮುಂದೆ ಇಟ್ಟು, ಪ್ರತಿಯೊಂದು ದಾಖಲೆ ಸಾಕ್ಷಿಗಳನ್ನ ಮುಂದಿಟ್ಟು, ಸಾಂದರ್ಭಿಕ ಸಾಕ್ಷಿಗಳನ್ನ, ಯಾಕಂತ ಹೇಳಿದ್ರೆ ಕೊಲೆ ಮತ್ತು ಈ ಅತ್ಯಾಚಾರ ಪ್ರಕರಣದಲ್ಲಿ ಯಾವುದೇ ದಾಖಲೆಗಳಿರಲ್ಲ, ದಾಖಲೆಗಳನ್ನಿಟ್ಟ ಯಾರು ಕೊಲೆ ಮಾಡಲ್ಲ, ಆ ದಾಖಲೆಗಳನ್ನಿಟ್ಟ ಯಾರು ಅತ್ಯಾಚಾರ ಮಾಡಲ್ಲ. ಆದ್ರೆ ಸಾಂದರ್ಭಿಕ ಸಾಕ್ಷಿಗಳು ಬಹಳ ಪ್ರಮುಖ ಅನಿಸುತ್ತದೆ. ಹೀಗಾಗಿ ಹೋರಾಟದ ವೇದಿಕೆ ಮುಖಾಂತರ ಸಾಕ್ಷಿಗಳನ್ನ ಯಾವ ರೀತಿ ಕೊಲೆ ಮಾಡಿದ್ರು, ಯಾವ ರೀತಿ ಸಿ ಸಿ ಕ್ಯಾಮರಾವನ್ನ ಮುಚ್ಚಿಟ್ರು, ಎಲ್ಲವನ್ನು ಕೂಡ ಪುರಾವೆಗಳ ಮುಖಾಂತರನೇ ನಾವು ಈ ಹೋರಾಟದ ವೇದಿಕೆಯಲ್ಲಿ ವೇದಿಕೆ ಮುಖಾಂತರ ಜನರ ಮುಂದೆ ತೆರೆದಿಟ್ಟು ಈ ಮಾಹಿತಿ ಆಡಳಿತ ವ್ಯವಸ್ಥೆಗೂ ಕೂಡ ತಲುಪಿದೆ, ಆ ಅಧಿಕಾರಿಗಳ ವಲಯಕ್ಕೂ ಕೂಡ ತಲುಪಿದೆ. ಹಿಂಗಾಗಿ ಇದನ್ನೆಲ್ಲ ಗಮನಿಸಿ, ಆ ಹೋರಾಟದ ಕಿಚ್ಚನ್ನ ಗಮನಿಸಿ ಆ ಸರ್ಕಾರ ಈ ಒಂದು ಕ್ರಮ ಕೈಗೊಂಡಿದೆ. ಹಿಂಗಾಗಿ ಮಾನ್ಯ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಹೋರಾಟದ ಮುಖಾಂತರ ಶೋಷಿತರ ಪರವಾಗಿ ಹೋರಾಟ ಮಾಡಿ ಅವರ ಇಡೀ ಜೀವಮಾನವನ್ನ ಹೋರಾಟಕ್ಕೆ ಮೀಸಲಿಟ್ಟು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಹಿಂಗಾಗಿ ನಮಗೆ ಅವ್ರ ಮೇಲೆ ಒಂದು ನಂಬಿಕೆ ಇದೆ ಮತ್ತು ಗೃಹ ಇಲಾಖೆನೂ ಕೂಡ ಅವರನ್ನು ನಾವು ಶ್ಲಾಘನೆ ಮಾಡ್ತಾ ಇದೀವಿ, ಗೃಹ ಸಚಿವರಿಗೂ ಕೂಡ ನಾವು ಶ್ಲಾಘನೆಯನ್ನ ಮಾಡ್ತಾ ಇದೀವಿ. ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಈ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಮತ್ತು ಇದೇ ರೀತಿ ಕೇಂದ್ರ ಸರ್ಕಾರ ಕೂಡ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಿಬಿಐ ಅಧಿಕಾರಿ, ಸಿಬಿಐ ಇಲಾಖೆ ಏನ ಬರುತ್ತೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ. ಯಾವ ರೀತಿ ರಾಜ್ಯ ಸರ್ಕಾರ ಈ ಹೋರಾಟಕ್ಕೆ ಒಂದು ಮತ್ತು ಸೌಜನ್ಯಳ ನ್ಯಾಯಕ್ಕೆ ಒಂದು ಮನ್ನಣೆಯನ್ನ ಕೊಟ್ಟಿದೆ, ಅದೇ ರೀತಿ ಈ ಕೇಂದ್ರ ಸರ್ಕಾರವು ಕೂಡ ಮನ್ನಣೆ ಕೊಡಬೇಕಾಗುತ್ತೆ. ಯಾಕಂತ ಹೇಳಿ ಸಿಬಿಐ ಅಧಿಕಾರಿಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಾರೆ. ಹಿಂಗಾಗಿ ಯಾವ ಆ ಅಧಿಕಾರಿಗಳು ತಪ್ಪೆಸಗಿದ್ದಾರೆ ಅವ್ರ ಮೇಲೇನು ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರವು ಕೂಡ ಮುಂದಾಗಲೇಬೇಕಾಗುತ್ತೆ, ಮುಂದಾಗಬೇಕು ಅನ್ನುವಂತ ಆಗ್ರಹವನ್ನ ನಾನಿಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟ ವೇದಿಕೆಯ ಆ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ಆ ನಿಜವಾಗ್ಲೂ ಕೂಡ ಈ ಈ ಒಂದು ಯಶಸ್ಸಲ್ಲಿ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಅನ್ಕಾಂಪ್ರಮೈಸ್ಡ್ ಸ್ಟ್ರಗಲ್ ಏನಿದೆ, ಅನ್ಕಾಂಪ್ರಮೈಸ್ಡ್ ಆಗಿ ಈ ಹೆದರದೆ ಬೆದರದೆ ಇಡೀ ಒಂದು ಪ್ರಭಾವಿಗಳ ವಿರುದ್ಧ, ಆ ಈ ಅತ್ಯಾಚಾರಿಗಳ ವಿರುದ್ಧ ಧ್ವನಿ ಎತ್ತಿ ನಿಂತಿದ್ದಾರೆ. ಅವರ ಇಡೀ ತಂಡಕ್ಕೆ ನಿಜವಾಗ್ಲೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಆ ಅದ್ರ ಜೊತೆಗೇನೆ ಮತ್ತು ಸೌಜನ್ಯಳ ತಾಯಿ ಅವರ ಪಾತ್ರ ಬಹಳ ಪ್ರಮುಖ. ಅವರ ತಂದೆ ತಾಯಿ, ಅವರ ಇಡೀ ಕುಟುಂಬ, ಅವರ ಅಜ್ಜ ಅಜ್ಜಿ, ಅಣ್ಣ ತಂಗಿ, ಇಡೀ ಸೌಜನ್ಯಳ ಪರಿವಾರ ಒಂದು ಬೆಂಕಿ ಚೆಂಡಿನಂತೆ ಈ ಹೋರಾಟದಲ್ಲಿ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆ ಅದರ ಎಲ್ಲರ ಫಲಶ್ರುತಿಯಾಗಿ ಈ ಒಂದು ಒಂದು ಸಣ್ಣ ಹಂತದ ಬೆಳವಣಿಗೆ ಯಶಸ್ಸು ಸಿಕ್ಕಿದೆ.
ಈ ಹೋರಾಟದಕ್ಕೆ ಅನೇಕ ಸಂಘಟನೆಗಳು, ದಲಿತ ಸಂಘಟನೆಗಳು, ಆ, kannada para sangatane ಗಳು ಮತ್ತು ನಮ್ಮ ಒಡನಾಡಿಯಂತಹ ಆ ಮಹಿಳಾ ಪರವಾಗಿರುವಂತಹ, ಮಕ್ಕಳ ಪರವಾಗಿರುವಂತಹ ಸಂಘಟನೆಗಳು ಆಧಾರ ಸ್ತಂಭವಾಗಿ ನಿಂತ್ಕೊಂಡು, ಮತ್ತೆ ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ ನ ಅವರಿರ್ಬೋದು, ಇನ್ನೂ ಅನೇಕ ಆ, ಸಂಘಟನೆಗಳು, ರಾಜ್ಯಾದ್ಯಂತ ಅನೇಕ ಸಂಘಟನೆಗಳು ದೇಶದಲ್ಲಿ ಮತ್ತು ವಿದೇಶದಲ್ಲಿ, ಇಸ್ರೇಲ್ನಲ್ಲಿ ಕೂಡ ಇವತ್ತು ಆ, ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ಮುಂಬೈಯಲ್ಲಿ, ಹೈದರಾಬಾದ್ನಲ್ಲಿ, ಸಿಂಗಾಪುರ್ನಲ್ಲಿ, ಆಸ್ಟ್ರೇಲಿಯಾದಲ್ಲಿ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಆ ಒಂದು ಆ ಒಂದು ಈ ಹೋರಾಟದ ಕಿಚ್ಚಿನ ಫಲವಾಗಿ ಈ ಒಂದು ಸಣ್ಣ ಪ್ರಮಾಣದ ಯಶಸ್ಸು ಸಿಕ್ಕಿದೆ. ಆದ್ರೆ ನಮ್ಮ ನಿಜವಾದ ಗುರಿ, ಯಾರು ನಿಜವಾದ ಅಪರಾಧಿಗಳಿದ್ದಾರೆ, ತಪ್ಪು ಈಗ ಅಗದಿ ಪೂರ್ತಿಯಾಗಿ ನಾವೇನು ಮಾಡಿಲ್ಲ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡ್ಕೊಂಡು ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ, ಸುಳ್ಳು ಕೇಸ್ಗಳನ್ನ ಹೋರಾಟಗಾರರ ಮೇಲೆ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ನಿಜವಾದ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒಂದು ಆ ಹೋರಾಟದ ಗುರಿ ಇದೆ. ಆ ತಮ್ಮೆಲ್ಲರ ಜನಸಾಮಾನ್ಯರ ಬೆಂಬಲದಿಂದ ಆ ಗುರಿಯನ್ನ ಅತಿ ಶೀಘ್ರದಲ್ಲಿ ನಾವು ಮುಟ್ತೇವೆ ಅನ್ನೋ ಒಂದು ವಿಶ್ವಾಸವನ್ನ ಆ, ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.